ರೀ, ಯಾರಾರು ಇದ್ದೀರಾ? ಸ್ವಲ್ಪ ಬಾಗಲ್ ತೆಗೀರಿ.
ಹ್ಞೂ
ಸ್ವಲ್ಪ ಬೇಗ ಬನ್ನಿ.
ಯಾರದು ಈ ಟೈಮಲ್ಲಿ?
ದಯ್ವಿಟ್ಟು ಸ್ವಲ್ಪ ಬಾಗಲ್ ತೆಗೀರ್ರಿ. ಇಲ್ಲಿ ಕೇಳಿಸ್ತಾ ಇದ್ಯಾ?
ರೀ, ಯಾರ್ರೀ ನೀವು? ನಿಮ್ಮಿಷ್ಟಕ್ಕೆ ಬಂದು ಡೋರ್ ಲಾಕ್ ಮಾಡ್ತಾ ಇದ್ದೀರಾ?
ಸರ್, ನಾನ್ ಮೇಲೆ ಫೋರ್ತ್ ಫ್ಲೋರಲ್ಲೇ ಬಾಡ್ಗೆಗಿದೀನಿ ಸರ್. ನನ್ ಗಂಡ ಎಣ್ಣೆ ಹೊಡ್ದು ಸಿಗರೇಟಲ್ ಬಿಸಿ ಇಡಕ್ ಬಂದ್ರು. ಅದೇ ನಾನ್ ಓಡ್ಬಂದ್ಬಿಟ್ಟೆ ಸರ್. ಸರ್, ನಾನಿಲ್ಲಿರೋದ್ ಮಾತ್ರ ನನ್ ಗಂಡಂಗ್ ಹೇಳ್ಬೇಡಿ ಸರ್.
ಹ್ಞೂ
Please sir.
ಅದಕ್ಕಲ್ಲ ಕಣ್ರಿ.
ನನ್ ಗಂಡನೇ ಬಂದ್ಬಿಟ್ರು ಸರ್.
ಏಯ್, ಬಾಗಿಲು ತೆಗಿಯಾ.
ಪ್ಲೀಸ್, ನಾನಿಲ್ಲಿದೀನೀಂತ ಹೇಳ್ಬೇಡಿ ಸರ್.
ಓ,
ಏಯ್, ಬಾಗಿಲು ತೆಗಿಯ ಅಂದ್ರೆ
ಏಯ್, ಯಾರ್ರೀ ನೀವು?
ನನ್ನ ಹೆಂಡತಿ ಈ ಕಡೆ ಏನಾದ್ರು ಬಂದ್ಲಾ?
ಹ್ಞೂ, ಇಲ್ಲಿ ಯಾರೂ ಬಂದಿಲ್ಲ.
ಆ ಏ, ಸುಳ್ಳು ಥರ ಹೇಳ್ತಾ ಇದೀಯ ನೀನು. ನಾನು ಹೆಂಡತಿ ಇಲ್ಲಿ ಬಂದಿದ್ರೆ ನಾನು ನೋಡಿದೆ, ಅದಕ್ಕೆ ನಾನು ಇಲ್ಲಿ ಬಂದೆ. ಆ, ಎಲ್ಲ ಇದ್ದಾಳೆ ಅವಳು?
ಹ್ಞೂ, ನಿಮ್ಮ ಹೆಂಡ್ತಿ ನನ್ನ ಮನೆಗೆ ಏನಕ್ಕೆ ಬರ್ತಾರೆ?
ನನಗೇನೋ ನಿನ್ನ ಮಾತಲ್ಲಿ ಚೂರು ಕೂಡ ನಂಬಿಕೆ ಇಲ್ಲ, ಜಾಗ ಬಿಡು.
ಏಯ್, ಏನಕ್ಕೂ ಮನೆಗೊಳಗೆ ಬರ್ತಾ ಇದೀಯಾ?
ಏಯ್, ಆ? ಆ.
ನಿನ್ನ ಹೆಂಡ್ತಿ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ, ಹೋಗಿಲ್ಲಿಂದ.
ಏನೋ ನನ್ನ ಮೇಲೆ ಕೈ ಇಕ್ತೀಯ ನೀನು?
ಏಯ್, ಹೋಗಲೇ.
ಹಾಂ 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 ನನ್ನ ಮೇಲೆ ಕೈ ಇಡೋ ಥರ ದೊಡ್ಡ ಗಂಡ್ಸ ನೀನು?
ಹ್ಞೂ, ಏಯ್, ಮರ್ಯಾದಿಂದ ಹೋಗು.
ಆ? ಇಲ್ಲೇ ಇರೋ, ನಾನು ಯಾರು ಅನ್ನೋದು ಇವಾಗ ನಿನಗೆ ತೋರಿಸ್ತೀನಿ ಕಣ.
ಏಯ್, ಹೋಗಲೇ.
ಇರೋ, ಕರ್ಕೊಂಡ್ ಬರ್ತೀನಿ. ಹಾಂ.
ಹ್ಞೂ,
ಅಮ್ಮ.
ನಿಮ್ಮಿಬ್ಬರ ನಡುವೆ ಏನು ಸಮಸ್ಯೆ ಅಮ್ಮ?
ಸರ್, ಕುಡಿಯಕ್ಕೆ ಸ್ವಲ್ಪ ನೀರ್ ಕೊಡ್ತೀರಾ?
ಇವಾಗ ಹೇಳಿ,
ಸರ್, ನನ್ ಗಂಡ ದಿನಾ ತುಂಬಾನೇ ಎಣ್ಣೆ ಹೊಡೀತಾರೆ. ಈ ವಿಷ್ಯ ಗೊತ್ತಿಲ್ದೇನೇ ನನ್ ಅಪ್ಪ ಅಮ್ಮ ಇವ್ರಿಗ್ ಮದ್ವೆ ಮಾಡಿ ಕೊಟ್ಬಿಟ್ರು. ಮದ್ವೆ ಆದ್ ದಿನದಿಂದ ದಿನಾ ಇವ್ರ್ ಹೀಗೇನೇ ಫುಲ್ಲಾಗ್ ಕುಡ್ಕೊಂಬಂದು ತುಂಬಾನೇ ಹೊಡೀತಾರೆ. ಇವ್ರ್ ಯಾವಾಗ್ ಕುಡ್ಕೊಂಬಂದ್ರೂ ಈ ಥರ ರಾಕ್ಷಸನ್ ಹಾಗೇ ನಡ್ಕೋತಾರೆ. ಅವ್ರ್ ಜೊತೆ ಬಾಳಕ್ಕೆ ನಂಗ್ ಹೆದ್ರಿಕೆ ಆಗ್ತಾ ಇದೆ.
ನೀವು ನಮ್ಮ ಮನೆ ಮೇಲೇ ಬಾಡಿಗೆಗಿದ್ದೀರಾ?
ಫೋರ್ತ್ ಫ್ಲೋರಲ್ಲೊಂದ್ ರೂಮ್ ಇದ್ಯಲ್ಲ, ಆ ರೂಮಲ್ಲೇ ನಾಕ್ ತಿಂಗ್ಳಿಂದ ಬಾಡ್ಗೆಗಿದೀವಿ.
ನೀವು ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತೀರಾ?
ಇಲ್ಲ ಸರ್, ನಾನು ಕೆಲ್ಸಕ್ ಹೋಗುವಷ್ಟೆಲ್ಲ ಓದ್ಲಿಲ್ಲ. ನಾನ್ ಟೆಂತ್ ಮುಗ್ಸಿದ್ಮೇಲೆ ನಾನ್ ಓದಿದ್ ಸಾಕಂತ ನಿಲ್ಸ್‌ಬಿಟ್ರು.
ಹ್ಞೂ, ನೀವು ನಿಮ್ಮ ಎಲ್ಲ ಅವಶ್ಯಕತೆಗೆ ಗಂಡನ ಎದುರು ನೋಡ್ತಾ ಇದ್ದೀರಾ, ಹಾಗಾಗಿ ಇಷ್ಟೊಂದು ಸಮಸ್ಯೆ. ಇವಾಗಿರೋ ಪರಿಸ್ಥಿತಿಯಲ್ಲಿ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರೋದು ಒಳ್ಳೆಯದು. ಒಂದು ಕೆಲಸ ಮಾಡೋಣ, ನಮ್ಮ ಆಫೀಸಲ್ಲಿ ನಿಮಗೆ ಓದಿ ತಕ್ಕಾಗೆ ಕೆಲಸ ಇರುತ್ತೆ, ನಾ ಕೇಳಿ ನೋಡ್ಲಾ?
ಆಂ, ಕೇಳ್ನೋಡಿ ಸರ್, ಕೆಲ್ಸ ಸಿಕ್ಕಿದ್ರೆ ಚೆನ್ನಾಗೇ ಇರತ್ತೆ.
ಹ್ಞೂ, ಸರಿ, ಹಾಗಾದರೆ ನೀವು ನಾಳೆ ನನ್ನ ಆಫೀಸ್ಗೆ ಬಂದುಬಿಡಿ, ಮ್ಯಾನೇಜರ್ ಹತ್ರ ಕೆಲಸದ ಬಗ್ಗೆ ಮಾತಾಡೋಣ, ಸರಿನಾ?
ಆಂ. ಹ್ಮ್. Okay sir, thank you. ನಾನಿನ್ನ್ ಹೊರಡ್ತೀನಿ ಸರ್.
ಹ್ಞೂ, ಸರಿ. ಇನ್ನೂ ಹೆಣ್ಮಕ್ಳು ಇಷ್ಟೇನಂತ ಈ ಥರ ಇರ್ತಾರಂತ ಗೊತ್ತಿಲ್ವೇ?